ಪ್ರಾಬ್ಲಮ್ ತಂತಾನೆ ಸಾಲ್ವ್ ಆಗುತ್ತೆ ಅಂದಾಗ ನಾವೆಲ್ಲ ಪ್ರದರ್ಶನ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಕನ್ನಡಿ ಮುಂದೆ ನಮ್ಮ ಮುಖ ನಮಗೇ ನೋಡ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ಲ ಅಂತ ನನ್ಗನ್ಸುತ್ತೆ. ಬೇಜಾರು ಮಾಡ್ಕೋಬೇಡಿ ನಾ ಹೇಳ್ತಿದ್ದೀನಿ ಅಂತ. ನಾನು ನಿಮ್ಮೂರಿಗೆ ಸೇರಿದವನೇ, ಹೀಗಾಗಿ ನನಗೆ ಈ ನೋವನ್ನು ಹಂಚಿಕೊಳ್ಳುವಂತ ಅಧಿಕಾರ ಇದೆ ಅಂತ. ಯಾವತ್ ಬಂದಿದ್ದೀವಿ ಗೊತ್ತಾ ನಾವು? ಭೀಮ ಹೇಳಿದ ಜಾಗದಲ್ಲಿ ಮೊದಲನೇ ಗುಂಡಿಯಲ್ಲಿ ಏನೂ ಸಿಗದೆ ಹೋದಾಗ ಎರಡನೇ ಗುಂಡಿಯಲ್ಲಿ ಸಿಗ್ಬೋದೇನೋ ಅಂತ ಕಾಯ್ತಾ ಇದ್ದವ್ರು ನಾವೇ. ಎರಡನೇ ಗುಂಡಿಯಲ್ಲಿ ಸಿಗದೆ ಹೋದಾಗ ಮೂರನೇ ಗುಂಡಿಯಲ್ಲಿ ಸಿಗ್ಬೋದೇನೋ ಅನ್ಕೊಂಡ್ವಿ ನಾವು. ಭೀಮ ಅಲ್ಲ ಕಾಯ್ತಿದ್ದಿದ್ದು. ಮೂರನೇ ಗುಂಡಿಯಲ್ಲಿ ಒಂದು ಸಿಕ್ಕಿದಾಗ ನಾವೇ ಹೇಳಿದ್ವಿ, ನೋಡಿದ್ವಿ, ಆ ಸಿಕ್ಕಿತು ಅಂತ ಬೇರೆಯವರೆಲ್ಲ ಹೇಳಿದ್ದು. ಅದು ಸಿಕ್ಕಿದ್ದು ಪುರುಷನದ್ದು ಅಂದಾಗ ನಾಲ್ಕನೇ ಗುಂಡಿಯಲ್ಲಿ ಸಿಗ್ಬೋದು ಅಂದ್ವಿ. ಪೊಲೀಸರು ಬಹಳ ಚಂದ ಮಾಡಿದ್ರು. ಹನ್ನೆರಡು ಗುಂಡಿ ತೆಗೆದ್ರು, ಏನೂ ಇಲ್ಲ ಅಂತಂದ್ರು. ಹದಿಮೂರನೇ ಗುಂಡಿ ಹಾಗೆ ಬಿಟ್ರು. ಅವನು ತೋರಿಸದೇ ಇದ್ದ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಗುಂಡಿ ಎಲ್ಲ ತೆಗೆದ್ರು, ಏನೂ ಸಿಗ್ಲಿಲ್ಲ ಅಂದಾಗಲೂ ಸುಮ್ಮನೆ ಕೂತ್ವಿ. ಯಾಕೆಂದ್ರೆ ಹದಿಮೂರಲ್ಲಿ ಸಿಗ್ಬೋದೇನೋ. ನಾಚಿಕೆ ಆಗೋದ್ ಬೇಡವೇನ್ರಿ ನಮ್ಗೆ? ನಾನು ಬಹಳ ಬೇಸರದಿಂದ ಹೇಳ್ತಿದ್ದೀನಿ. ನನಗೆ ಹಿಂದೂ ಸಮಾಜದ ಈ ವಸ್ತುಸ್ಥಿತಿಯನ್ನ ಕಂಡಾಗ ನಾಚಿಕೆ ಅನ್ಸುತ್ತೆ, ಆಕ್ರೋಶ ಬರುತ್ತೆ, ದುರವಸ್ಥೆ ಅನ್ಸುತ್ತೆ. ಯಾವ ಕಾರಣಕ್ಕೆ ಈ ದೇಶ ನಿರಂತರ ಆಕ್ರಮಣಕ್ಕೊಳಗಾಯ್ತೋ ಆ ಕಾರಣವನ್ನ ಇವತ್ತಿಗೂ ಎದುರಿಸಿ ನಿಲ್ಲಲಿಕ್ಕೆ ಸಾಧ್ಯವಾಗದ ಹೀನ, ದೀನ, ಕೃಪಣ, ದರಿದ್ರ, ಕೆಲಸಕ್ಕೆ ಬಾರದ ಅವಸ್ಥೆಯಲ್ಲಿದ್ದೀವಲ್ಲ ಅಂತ ಅನ್ಸುತ್ತೆ ನನಗೆ. ಇವತ್ತು ಜಾಸ್ತಿ ಜನ ಸೇರಿ ಹೋಗ್ತೀರಿ, ನೀವು ಮೆರವಣಿಗೆ ಹೋಗ್ತೀರಾ, ಏನ್ ಇವತ್ತೇನು ಉಪಯೋಗ? ಇವತ್ತು ಖಾವಂದರಿಗೆ ನಾನು ನೀವು ಬೇಕು ಅಂತಿಲ್ಲ. ಇವತ್ತು ಇಡೀ ರಾಜ್ಯ, ಇಡೀ ದೇಶ ಬಂದವ್ರ ಜೊತೆ ನಿಂತಿದೆ, ನಿಮ್ ಜೊತೆ ನಾವಿದ್ದೀವಿ ಅಂತ. ಆದ್ರೆ ನಾವಿರ್ಬೇಕಾಗಿದ್ದಿದ್ದು ಯಾವತ್ತು ಗೊತ್ತೇನು? ಯಾವತ್ತು ಮೊದಲನೇ ದಿನ ಆರೋಪ ಬಂತೋ ಅವತ್ತು ನಿಂತ ಹೇಳ್ಬೇಕಿತ್ತು, ಖಾವಂದರ ಮೇಲೆ ಆರೋಪ ಮಾಡಿದವನಿಗೆ ಚಪ್ಪಲಿ ಹೊಡಿತೀವಿ ಮಗನೇ ಬಾ ಎದುರಿಗೆ ಅಂತ ಹೇಳುವ ತಾಕತ್ತು ತೋರಿಸ್ಬೇಕಿತ್ತು. ಸೋತ್ವಿ ನಾವು, ಅವ್ರು ಗೆದ್ರು, ಅವ್ರು ದೊಡ್ಡವರಾಗ್ಬಿಟ್ರು. ನಾನು ಬಹಳ ಬಾರಿ ಅವ್ರ ಜೊತೆ ಹೋಗಿ ಮಾತನಾಡುವಾಗ ನಾನು ಹೇಳ್ತಿದ್ದೆ, ಈ ಈ ಈ ತರ ಮಾತನಾಡುವವರಿಗೆ ಸರಿಯಾಗಿ ಬಡಿಬೇಕು ನಮ್ ಜನ, ಯಾಕೆ ಬಡಿದೆ ಸುಮ್ಮನೆ ಇರ್ತಾರೆ ಅಂದ್ರೆ ಏನ್ ಹೇಳ್ತಿದ್ರು ಗೊತ್ತಾ? ಹಾಗೆಲ್ಲ ಕೇಳ್ಕೊಳ್ಬಾರದು ಕಣ, ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡೋಣ, ಆರೋಪ ಮಾಡಿದವರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅವನೇ ಹೇಳಿ ನಾವು ತಪ್ಪು ಆರೋಪ ಮಾಡ್ತಿದೀವಿ ಅಂತ ಹೇಳುವಂತೆ ಮಾಡೋಣ ಅಂತ ಹೇಳಿದ ದೊಡ್ಡ ಮನುಷ್ಯ ಇವತ್ ನಮ್ಮೆಲ್ಲರಿಗಿಂತ ದೊಡ್ಡದಾಗಿ ಅಗಾಧ ಹಿಮಾಲಯವಾಗಿ ಬೆಳೆದು ನಿಂತರು. ನಾವು ಹುಳುಗಳಾಗ್ಬಿಟ್ವಿ. ಅದರ ಪುಣ್ಯ ಏನ್ ಗೊತ್ತಾ? ಈಗಲಾದ್ರೂ ಬಂದ್ವಿ ಅಂತ. ಈಗಲೂ ನಮ್ಮ ಮನೇಲಿ ಕೆಲವರು ಕೂತಿದ್ದಾರೆ, ಇನ್ನೂ ಇರ್ಬೋದೇನೋ, ಇನ್ನೂ ಸತ್ಯ ಇರ್ಬೋದೇನೋ ಅಂತ. ಯಾಕೆ ಇದನ್ನ ಹೇಳ್ತಿದ್ದೀನಿ ಗೊತ್ತಾ? ಯಾರೀಗ ಆರೋಪ ಮಾಡಿದ್ದಾರೋ ಈಗ ಸೈಲೆಂಟ್ ಆಗ್ತಾರೆ, ಯಾಕೆಂದ್ರೆ ನಾವ್ ಎದ್ದಿದ್ದೀವಿ ಅಂತ. ಇನ್ನು ಮೂರು ತಿಂಗಳ ನಂತರ ನಮ್ಮ ಹೊಲದ ಕೆಲ್ಸಕ್ಕೆ ನಾವು ಹೋಗ್ತೀವಿ, ನಮ್ಮ ಆಫೀಸ್ ಕೆಲ್ಸಕ್ಕೆ ನಾವು ಹೋಗ್ತೀವಿ, ಅವ್ನು ಇನ್ನೊಂದು ಹೆಣ ತಗೊಂಡ್ ಬರ್ತಾನೆ. ನಾವ್ ಆಗ ಮತ್ತೆ ಹೇಳ್ತೀವಿ ಇರ್ಬೋದೇನೋ ಅಂತ. ನನಗೆ ಪೊಲೀಸರ ಮೇಲೆ ಬಹಳ ಬೇಜಾರಿದೆ, ಎಲ್ಲ ನಿಂತಿದಾರಲ್ಲ ಪೊಲೀಸರು. ಬೇಜಾರೇನ್ ಗೊತ್ತಾ? ನಾನು ಒಂದು ತಪ್ಪು ಮಾತಾಡ್ತೀನ ಅಂತ ಕ್ಯಾಮ್ರಾ ಹಾಕೊಂಡು ಕಾಯ್ಕೊಂಡು ಕೂತಿರ್ತಾರೆ. ದಿನ ಬೆಳಗಾದ್ರೆ ಯೂಟ್ಯೂಬ್ ನಲ್ಲಿ ಬಂದು ಮಾತನಾಡೋ ಅಯೋಗ್ಯನನ್ನ ಹಿಡ್ಕೊಂಡು ಬಂದು ನಿನಗೆ ನಾವೇ ಹೊಡಿತೀವಿ ಅಂತ ಹೇಳುವಂತ ಒಬ್ಬ ಪೊಲೀಸ್ ಇಲ್ವಲ್ರಿ?
ಅವನು ಯಾರಿಗೂ ಬೈದಿರೋದು? ಅವನು ಧರ್ಮಸ್ಥಳ ಕ್ಷೇತ್ರಕ್ಕೆ ಬೈದ, ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಿದ, ಸ್ವತಃ ನಮ್ಮ ನಡುವೆ ನಡೆದಾಡುವ ಮಂಜುನಾಥನಂತಿರುವಂತಹ ವೀರೇಂದ್ರ ಹೆಗಡೆಯವರಿಗೆ ಅವಮಾನ ಮಾಡಿದ, ಪೊಲೀಸರನ್ನು ಬೈದ, ಎಸ್ I ಟಿನ್ ಬೈದ, ಸಿಒಡಿನ್ ಬೈದ, ಈ ನಾಡಿನ ಗಣ್ಯಮಾನ್ಯರನ್ನೆಲ್ಲ ಹೀನ ಮಾನ ಪದಗಳನ್ನ ಬಳಸಿ ಬೈದ. ಯಾವ ಬೈಗುಳಗಳನ್ನ ನಾವು ಮನೆಯಲ್ಲಿ ನಾಲ್ಕು ಜನ ಕೂತಿದ್ದಾಗ ಆಡೋದಿಲ್ವೋ ಅದನ್ನು ಯೂಟ್ಯೂಬ್ ನಲ್ಲಿ ಮಾತನಾಡಿದ. ಸುಮ್ಮನಿದಾರಲ್ರಿ ಅವರು, ಸುಮ್ಮನಿದಾರ ಸರಿ. ಊರಲ್ಲಿ ಕಳ್ಳತನ ಮಾಡಿ ಸಿಕ್ಕಿ ಬಿದ್ದವನೊಬ್ಬನ್ನ ಯಾವುದೋ ಒಂದು ಮರಕ್ಕೆ ಕಟ್ಟಿ ಹೊಡೆಯುವಂತ ನಮಗಳಿಗೇನಾಗಿದೆ? ನಿನ್ನ ಮನೆಗೆ ಬರ್ತೀವಿ ಕಣೋ, ಇನ್ನೊಂದು ಮಾತಾಡು ನಾಲ್ಗೆ ಸೀಳ್ತೀವಿ ಅಂತ ಹೇಳೋನು ಒಬ್ಬನಿಲ್ವಲ್ಲ ಸಮಾಜದಲ್ಲಿ. ನಿಮಗೆ ಅನ್ಸೋದಿಲ್ವ ನಾವು ಬೇಜಾರು ಮಾಡ್ತಿದೀವಿ ಅಂತ? ನಿಮಗೆ ಅನ್ಸೋದಿಲ್ವಾ ಯಾವತ್ತಾದ್ರೂ ಥೂ ಏನ್ ಕಚಡ ಬದುಕಪ್ಪ ನಮ್ದು, ಯಾರು ನಮಗೋಸ್ಕರ ಇಷ್ಟು ಬದುಕು ಬದುಕಿದ್ನೋ ಅವನಿಗೆ ಕಷ್ಟ ಬಂದಾಗ ಒಂದು ಸೆಕೆಂಡ್ ನಿಲ್ಲುವ ಸಾಮರ್ಥ್ಯ ತೋರಿಸ್ಲಿಲ್ವಲ್ಲ ಅಂತ?